ಅತ್ತೆ ಅತ್ತೆ ಏನ್ ಮಾಡ್ತಿದ್ದೀರಾ ಅತ್ತೆ? ಲೇಟ್ ಆಯ್ತು, ಎಲ್ಲಿದ್ದೀರಾ ನೀವು? ರೆಡಿ ಆದ್ರಾ? ಹ್ಞೂ ಬಂದೆ ಕಣ್ ತಡಿಯಮ್ಮ. ಹ್ಞೂ ಬ್ಯಾಗೆಲ್ಲ ತಗೊಂತಿದ್ದೀನಿ, ತಡಿ ತಡಿ ಬಂದೆ. ಬ್ಯಾಗಲ್ಲೆಲ್ಲ ಬಟ್ಟೆ ಎಲ್ಲ ಹಾಕೊಂತಿದ್ದೀನಿ. ಹ್ಞೂ ಬಂದೆ ಬಂದೆ ತಡಿಯಮ್ಮ, ಹಾಗೇ ಹೋಯ್ತೀನೇನು. ಅಯ್ಯೋ ಬನ್ನಿ ಅತ್ತೆ, ಬೇಗ ಹೋಗೋಣ. ನಾನು ಹೇಳ್ದೆ ತಾನೇ ಟ್ರೈನ್ ಮಿಸ್ ಆಗೋಗ್ಬಿಡುತ್ತತೆ, ಅದಕ್ಕೆ ಹೇಳ್ತಿರೋದು, ಬನ್ನಿ ಬೇಗ. ಅಕ್ಕ ಎಲ್ಲೋದ್ರು? ಹಾ ಅತ್ತೆ, ಅಕ್ಕ ಎಲ್ಲಿ ಕಾಣ್ತಾನೆ ಇಲ್ಲ, ಎಲ್ಲೋದ್ರು ಅವರು? ಹೋಗ್ಬೇಕಾದ್ರೆ ಇನ್ನೇನೋ ಹೇಳಿ ಹೋಗೋಣ ಅಕ್ಕಂಗುನು. ಅಲ್ಲೇ ಎಲ್ಲೋ ಇರ್ಬೇಕು ನೋಡಮ್ಮ, ಇನ್ನೆಲ್ಲಿ ಹೋಗ್ತಾಳ ಆ ಹುಡುಗಿ? ಹ್ಞೂ ಏನೋ ಕೆಲಸ ಮಾಡ್ತಿರ್ಬೇಕು ನೋಡು, ಅಲ್ಲೇ ಎಲ್ಲಾರು ಇರ್ತಾರೆ. ಹ್ಞೂ ಮತ್ತೆ ಹೋಗ್ಬೇಕಾದ್ರೆ ತಿರ್ಗಾ ಕಾಯ್ಕೊಂಡು ನಿಂತ್ಕೊಳೋದು ಬೇಡ, ಒತ್ತಾಗ್ಬಿಡುತ್ತೆ. ಅದೇನ್ ಮಾತಾಡ್ಸ್ಕೊಂಡ್ಬಿಡು ಬೇಗ. ಮತ್ತೆ ಮಾತಾಡ್ಸ್ಬೇಕು, ಮಾತಾಡ್ಸ್ದಾಗ ಹಂಗೆ ಹೋಗ್ಬಿಡಕ್ಕಾಗುತ್ತಾ? ಬಾವ ಅವರು ಕಾಣ್ತಿಲ್ಲ, ಅಕ್ಕನೂ ಕಾಣ್ತಿಲ್ಲ, ಅದೆಲ್ಲೋದ್ರು ಅಂತ ಕಾಣೋಣ ಇವಾಗ, ಎಲ್ಲಂತ ಹುಡ್ಕೊಂಡು ಹೋಗೋಣ ನಾನು. ಸುನಿಲ್ ಇಷ್ಟೊತ್ತರೆಗೂ ಇಲ್ಲೇ ಇದ್ದ, ಅವನು ಕಾಣ್ತಿಲ್ವಲ್ಲ, ಅವನು ಎತ್ಲಾಗೋದ? ಅವನಿಗೆ ಹೇಳಿದ್ರೆ ಕರ್ಕೊಂಡಾರ ಬರೋರು. ಹಾ ಎತ್ಲಾಗೋದ್ರು ಯಾರು ಕಾಣ್ತಿಲ್ವಲ್ಲ. ಅತ್ತೆ ಬೇಗ ರೆಡಿಯಾಗಿ ಬನ್ನಿ. ಹ್ಞೂ ಅಕ್ಕ ಅಲ್ಲೇ ಇದ್ರೆ ಹೋಗಿ ನಾನು ಮಾತಾಡ್ತಿರ್ತೀನಿ, ಅಷ್ಟ್ರಲ್ಲಿ ನೀವು ರೆಡಿ ಆಗ್ಬಿಟ್ಟು ಬೇಗ ಬನ್ನಿ ಅತ್ತೆ, ಟ್ರೈನ್ ಮಿಸ್ ಆಗೋಗ್ಬಿಡುತ್ತೆ ನಾವು ತಡ ಮಾಡ್ಕೊಂಡು ಹೋದ್ರೆ. ಸರಿ ಕಣಮ್ಮ ಆಯ್ತು, ಹೋಗಿ ಮಾತಾಡ್ತಿರು, ಬಂದೆ ಇನ್ನೇನು, ಹಾಗೆ ಹೋಯ್ತು. ಹೆಂಗ ನಮ್ ಚಿಕ್ಕಮ್ಮ ಒಂದ್ ವಾರದಿಂದ ಮಂತವ್ಲೇ ಇದ್ರು. ಹ್ಮ್ ಒಂದ್ ಈಟ ಈಟು ಬೇಜಾರಾಗ್ತಿರಲ್ಲ ನನ್ಗೆ. ದಿನಾಲೂನು ಪಾಠ ಎಲ್ಲ ಹೇಳ್ಕೊಡೋರು ನಮ್ ಚಿಕ್ಕಮ್ಮ ಮನೇಲೇನೆ. ಹ್ಮ್ ಹೋಮ್ವರ್ಕ್ ಎಲ್ಲ ಬರ್ಸೋದಕ್ಕೆಲ್ಲ ಹೆಲ್ಪ್ ಮಾಡೋರು ನನ್ಗೆ. ಹ್ಮ್ ಎಲ್ಲಾದ್ರೂ ಪಾಠ ಎಲ್ಲ ಅರ್ಥ ಆಗಂಗೆಲ್ಲ ನನಗೂ ಹೇಳ್ಕೊಡೋರು. ಇವಾಗಂತೂ ಬೇಜಾರಾಗುತ್ತೆ, ನಮ್ ಚಿಕ್ಕಮ್ಮ ಹೋಗ್ತಿದಾರೆ, ಒಂದ್ ವಾರದಿಂದ ಹೆಂಗ ಮಂತವ್ಲೆ ಇದ್ರು. ಹ್ಮ್ ಸಾಲ್ದಕ್ಕೆ ಅಜ್ಜಿಗ್ ಬೇರೆ ಜೊತೆಲೆ ಕರ್ಕೊಂಡು ಹೋಗ್ತಿದಾರೆ. ನಮ್ಮ ಅಜ್ಜಿ ಇಲ್ಲ ಅಂದ್ರೆ ನನ್ಗೆ ಹ್ಮ್ ಕ್ಷಣನೂ ಇರಕ್ಕಾಗಲ್ಲ, ಅಷ್ಟು ಬೇಜಾರಾಗ್ತಿರುತ್ತೆ. ಅಜ್ಜಿನೂ ಹೋಗ್ತಿದಾರೆ, ಅವ್ರು ಯಾವತ್ ಬರ್ತಾರೋ ಏನೋ ಗೊತ್ತಿಲ್ಲ, ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂನು. ನಾನು ಅವಾಗ್ಲಿಂದಾನು ಹೇಳ್ತಿದ್ದೀನಿ ನಮ್ ಚಿಕ್ಕಮ್ಮಂಗೆ, ನಮ್ ಚಿಕ್ಕಮ್ಮ ಬ್ಯಾಡ ಚಿಕ್ಕಮ್ಮ, ಗೌರಿ ಹಬ್ಬ ಕಳ್ಕೊಂಡು ಹೋಗಿರಂತೆ, ಗೌರಿ ಹಬ್ಬ ಎಲ್ಲ ಮುಗಿಸ್ಕೊಂಡು ಹೋಗ್ರಿ, ಇವಾಗೇನ್ ಬ್ಯಾಡ ಚಿಕ್ಕಪ್ಪಂಗ್ ಫೋನ್ ಮಾಡಿ ಹೇಳ್ತೀನಂದ್ರು ನಾನು ನಮ್ ಚಿಕ್ಕಮ್ಮ ಮಾತೆ ಕೇಳ್ತಿಲ್ಲ. ಹ್ಮ್ ಹೋಗ್ತೀನಿ ಹೋಗ್ತೀನಿ ಅಂತ ಒಂದೇ ಸಮನೆ ಆಟ ಮಾಡ್ಕೊಂಡಲ್ಲೇ ಹೊಲ್ಟಿದಾರೆ. ಹ್ಮ್ ಹ್ಮ್ ಅಮ್ಮ ಹಿಂಗ್ ಹೇಳಿದೆ, ಹ್ಮ್ ಹೇಳಮ್ಮ ನೀನಾದ್ರೂ ಚಿಕ್ಕಮ್ಮ ಅಂತ ಹೇಳಿದ್ರೆ ನಮ್ಮಮ್ಮ ಮಾತೆ ಕೇಳ್ತಿಲ್ಲ. ಸುಮ್ಕಿಲ್ಲ ಪಾಪ, ಅವ್ರಿಗೆ ಕೆಲ್ಸ ಇರುತ್ತೆ ಹೋಗ್ಲಿ, ಹಬ್ಬಕ್ ಬರ್ತಾರೆ ಸುಮ್ಕಿರಂತ ಈ ಅಮ್ಮ ಏನು ಹೇಳ್ತೈತೆ. ಹ್ಮ್ ಎಷ್ಟ್ ಹೇಳಿದ್ರು ಯಾರು ಅರ್ಥನೇ ಮಾಡ್ಕೊಳ್ತಿಲ್ಲ. ಲೋ ಲೋ ಸುನಿಲ, ಇದ್ಯಾಕಲ್ಲ ಹಿಂಗ್ ಕೂತ್ಕೊಂಡಿದ್ಯಾ? ಹಾ ಲೋ, ಸ್ಕೂಲಿಗೆ ಒತ್ತಾಯ್ತು ಕಣಲ್ಲ, ಯಾಕೆ ರೆಡಿ ಆಗಲ್ಲ ನೀನ್ ಸ್ಕೂಲಿಗೆ? ಹಾ ಯಾಕ ಮಕ ಒಂಥರ ಮಾಡ್ಕೊಂಡ್ ಕುಂತಿದ್ಯಾ? ಯಾಕ್ಲ, ಯಾಕೆ ಏನಾಯ್ತಲ್ಲ ಸುನಿಲ? ನಿಲ್ಕಣ್ ಹೋಗಲ್ಲ ಚಂದು. ಹ್ಮ್ ಸ್ಕೂಲಿಗೇನೋ ರೆಡಿ ಆಗಿ ಬರ್ತೀನಿ ಕಣ್ ಹೋಗು. ಇನ್ನು ಟೈಮ್ ಆಯ್ತಲ್ಲ, ಹ್ಮ್ ಇನ್ನು ಎಂಟು ಗಂಟೆನೇ ಆಗಿಲ್ಲ, ಅಲ್ಲೇ ಸ್ಕೂಲಿಗೆ ರೆಡಿ ಆಗಿಲ್ವಲ್ಲ ಅಂತ ಕೇಳಕ್ ಬರ್ತಾನೆ ಇವನು. ಟೈಮ್ ಆಯ್ತು ಕಣ್ ಹೋಗು. ಹ್ಮ್ ಬರ್ತೀನಿ ನಾನೇನು. ನೋಡು ನೋಡಿ ನನ್ನ ಮಗುನ ಏನ ಮಾತಾಡ್ಸಕ್ ಬಂದ್ರೆ ಅಲ್ಲೇ ಕರೆಕ್ಟಾಗಿ ಮಾತಾಡ್ತಾನಿಲ್ಲ ಏನಿಲ್ಲ. ಹ್ಮ್ ಹ್ಮ್ ಸರಿ ಕಣ ಆಯ್ತು ಬಿಡು, ನಾನು ಮಾತಾಡ್ಸಲ್ಲ ಇನ್ನೊಂದ್ ದಿವ್ಸ. ಲೋ ಲೋ ಚಂದುವ, ಸುಮ್ಮಕಿರ ನನ್ನ ನನ್ಗಾಗೈತೆ, ನಾನ್ ಬೇಜಾರಾಗಿ ಕುಂತಿದ್ದೀನಿ, ನೀನ್ ಬೇರೆ ತಿರ್ಗಾ ಬೇಜಾರ್ ಮಾಡ್ತೀಯಾ ಮಾತಾಡ್ಸಲ್ಲ ಅಂತ? ಅಷ್ಟೇನಾ ಹಂಗಾರೆ? ಏನಂತ ಕೇಳಲ್ವಾ ಹಂಗಾರೆ?
ನೋಡು ನೋಡಿ ಇವ್ನು ಹೆಂಗ್ ಮಾತಾಡ್ತಾನಂತ ಅಲ್ವಲ್ಲ ಸುನಿಲ? ಅವಾಗ ಕೇಳ್ದೆ ತಾನೆ ಬರ್ತಾ ಬರ್ತಾ ಯಾಕಲ್ಲ ಹಿಂಗ್ ಬೇಜಾರಾಗ್ ಕುಂತೀಯ ಅಂತ. ಅದಕ್ಕೆ ನೀನು ಏನು ಮಾತಾಡ್ಲೇ ಇಲ್ಲ. ಅದಕ್ಕೆ ನಾನು ಸುಮ್ಮನೆ ಹೋಗ್ತೀನಿ ಕಣಪ್ಪ, ಇನ್ನೇನು ಮಾಡೋಣ. ಹ್ಞೂ, ನಿಮ್ಮಂತ ಬಂದಾಗ ಚೆನ್ನಾಗಿ ಮಾತಾಡ್ಸ್ಬೇಕು ತಾನೆ. ನಾನು ಮಾತ್ರ ನೀನು ನಮ್ಮಂತ ಬಂದಾಗೆಲ್ಲ ನಾನು ಚೆನ್ನಾಗಿ ಮಾತಾಡ್ಸಿ ಕೂರಿಸಿ ಏನಾರ ತಿನ್ಸೆಲ್ಲ ಕಳ್ಸಲ್ವಾ? ಆ ನನ್ ಮಾತ್ರ ಬಂದಾಗ ಬಂದಾಗೆಲ್ಲ ಬೇಜಾರು ಮಾಡ್ಸ್ ಕಳಿಸ್ತಾನೆ. ಅದಕ್ಕೆ ಇನ್ನೊಂದ್ ದಿವಸ ಬರಕ್ಕೆ ಹೋಗಲ್ಲ ನಿಮ್ಮಂತವ ಆಟೆಯ. ಹ್ಞೂ
ಲೋ ಲೋ ಚಂದು, ಸುಮ್ಕಿರಲ್ಲ ಲೋ, ಹಿಂಗೆಲ್ಲ ಮಾತಾಡ್ಬೇಡ ಕಣಲ್ಲ, ಪ್ಲೀಸ್ ಕಣಲ್ಲ. ನನಗೆ ನಿನ್ ಮೇಲೆ ನನ್ ಕೋಪ ಇಲ್ಲ ಕಣಿ ಹೇಳು. ಹ್ಮ್, ನೀನ್ ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯಾ? ಇವಾಗ ರೆಡಿ ಆಗಿ ಬರ್ತೀನಿ ಕಣಿ ಹೇಳು ಇನ್ನೇನು. ಹ್ಮ್,
ಆದ್ರೂ ಲೋ ಸುನಿಲ, ಹ್ಮ್ ನೀನ್ ಹಿಂಗ್ ಕೂತ್ಕೊಂಡಿದ್ರೆ ನನಗೂ ಒಂಥರ ಆಗುತ್ ಕಣಲೋ. ಹಿಂಗೆಲ್ಲ ಬೇಜಾರಲ್ಲಿ ಇರ್ಬೇಡ ಕಣಲೋ. ಹ್ಮ್, ಏನಾಯ್ತು ಹೇಳ ನನಗೂ ಒಂದ್ ರೇಟು. ಏನಾದ್ರು ಪ್ರಾಬ್ಲಮ್ ಏನಾದ್ರು ಆಗಿದ್ರೆ ನಾನಾದ್ರೂ ಹೆಲ್ಪ್ ಮಾಡ್ತೀನಿ ಕಣಿ ಹೇಳಲೋ ಸುನಿಲ. ಹ್ಮ್, ನಾನು ಮಾತ್ರ ಬೇಜಾರಲ್ಲಿದ್ದಾಗ ನೀನು ನನಗೆಲ್ಲಾನು ಹೇಳಿ ನೀನೇ ಸುಮ್ನಿರಲ್ಲ ಚಂದು, ಹಂಗೆಲ್ಲ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ್ತಿರ್ತೀಯ. ಇವಾಗ ಮಾತ್ರ ನೀನೇ ಹಿಂಗ್ ಬೇಜಾರಲ್ಲಿ ಕುಂತಿದ್ರೆ ನನಗೂ ಬೇಜಾರಾಗಲ್ವಾ? ಹೇಳಲೋ ಏನಾಯ್ತು? ಹ್ಮ್, ಬಾಯ್ ಬಿಟ್ಟಾದ್ರೆ ಹೇಳಲ್ಲ ಅದೇನು.
ನಾನೇನ್ ಕಣಲ್ಲ ಚಂದು, ಮತ್ತೆ ಹೆಂಗ್ ಗೊತ್ತೇನಲ್ಲ, ಹ್ಮ್ ಹೆಂಗ ನಮ್ ಚಿಕ್ಕಮ್ಮ ಒಂದ್ ವಾರದಿಂದ ಮಂತವಳೆ ಇದ್ರು. ಹ್ಮ್, ನನಗ್ ದಿನಾಲೂನು ಏನಾದ್ರು ಡೌಟ್ಸ್ಗಳಿದ್ರು ಎಲ್ಲ ನಮ್ ಚಿಕ್ಕಮ್ಮ ಎಲ್ಲ ಹೇಳ್ಕೊಡೋರು, ಇಂಗ್ಲಿಷ್ ಅವೆಲ್ಲಾನು. ಹ್ಮ್, ನನಗೆ ಬೇಜಾರೇ ಆಗ್ತಿರಲಿಲ್ಲ ಕಣಲ್ಲ. ಹ್ಮ್, ನಮ್ ಚಿಕ್ಕಮ್ಮ ಹ್ಮ್ ಸಖತ್ತಾಗೆಲ್ಲ ಹೇಳ್ಕೊಡೋರು, ಮಾತಾಡ್ಸೋರು, ದಿನಾಲೂನು ಏನೇನೋ ತ ತಿನ್ನಕ್ಕೆಲ್ಲ ತಗೊಂಬರೋರು ಅವೆಲ್ಲದೂನು. ಹ್ಮ್, ಇವತ್ತು ನಮ್ ಚಿಕ್ಕಮ್ಮ ಹೋಗ್ತಿದಾರ ಕಣಲ್ಲ, ಅದಕ್ಕೆ ಸಖತ್ ಬೇಜಾರಾಗ್ತೈತೆ. ಬೇಡ ಕಣ್ ಚಿಕ್ಕಮ್ಮ, ಗೌರಿ ಹಬ್ಬ ಮುಗಿಸ್ಕೊಂಡು ಹೋಗಿರಂತೆ ಅಂತ ಹೇಳಿದ್ರು ನಮ್ ಚಿಕ್ಕಮ್ಮ. ಇಲ್ಲ ಕಣಪ್ಪ, ಗೌರಿ ಹಬ್ಬಕ್ ಬರ್ತೀವಿ, ಇವಾಗ ಹೋಗ್ಬೇಕು ಅಂತ ಹೋಗ್ತಿದಾರೆ, ಅದಕ್ಕೆ ಬೇಜಾರಾಗ್ತೈತೆ ಕಣಲ್ಲ ಚಂದು, ಅದಕ್ಕೆ ಹಿಂಗ್ ಕುಂತಿದ್ದೆ ಅಷ್ಟೇ, ಇನ್ನೇನಿಲ್ಲ.
ಆಯ್ತು ಬಿಡಲೋ ಸುನಿಲ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಪಾಪ ನಿಮ್ ಚಿಕ್ಕಮ್ಮರ್ಗೂನು ಕೆಲ್ಸಗಳು ಅವೆಲ್ಲ ಇರ್ತಾವ್ ಕಣಲೋ, ಅವರು ಆಫೀಸ್ ಕೆಲ್ಸ ಎಲ್ಲ ಮಾಡ್ತಾರಲ್ಲ ಅದಕ್ಕೆ. ಹ್ಮ್, ಹಬ್ಬಕ್ಕಿನ್ನ ರಜೆ ಇರುತ್ತಲ್ಲ, ಬರ್ತಾರ ಕಣ್ ಹೇಳು. ಹ್ಮ್, ಒಂದ್ ಕೆಲ್ಸ ಮಾಡಲು, ಆ ಕಡೆಯಿಂದ ಬರ್ತಿರ್ಬೇಕಾದ್ರೆ ಹ್ಮ್ ನಿಮ್ ಚಿಕ್ಕಮ್ಮ ಚಿಕ್ಕಪ್ಪಂಗೆ ಹ್ಮ್ ಗಣಪತಿ ತಗೊಂಬರೋ ಕೇಳಲ್ಲ. ಹ್ಮ್, ಹೆಂಗಿದ್ರು ನಾವು ಗಣೇಶ ಇಡ್ಬೇಕಲ್ಲ ಈ ವರ್ಷ, ನಿಮ್ ಚಿಕ್ಕಪ್ಪಂಗೆನೆ ಗಣಪತಿ ಕೊಡ್ಸಕ್ ಹೇಳು ಗಣೇಶಂಗೆ. ಹ್ಮ್ ಹ್ಮ್ ನಾವೆಲ್ಲಾರು ಸೇರಿ ಇಟ್ಟು ಪೂಜೆ ಎಲ್ಲ ಮಾಡೋಣ. ಪೂಜೆ ಮಾಡೋದು, ಫಲಾರ ಮಾಡೋದು ಎಲ್ಲಾರು ಒಂದೊಂದ್ ದಿವಸ ಮಾಡನ್ ಕಣಲು, ಹೇಳು ನಿಮ್ ಚಿಕ್ಕಪ್ಪಂಗೆ. ಹ್ಮ್
ಕಣಲ್ಲ ಉಕ್ಕಣಲ್ಲ ಉಕ್ಕಣಲ್ಲ ಚಂದು, ಒಳ್ಳೆ ಐಡಿಯಾ ಹೇಳ್ದೆ ಕಣಲ್ಲ ನೀನು. ಹ್ಮ್, ಇವಾಗ ನಮ್ ಚಿಕ್ಕಪ್ಪ ಇಲ್ಲ, ಮೊದ್ಲೇ ನಮ್ ಚಿಕ್ಕಪ್ಪರ ಇದ್ದಾಗ ನೆನಪಾರ ಮಾಡಿದ್ರೆ ನೀನು ಹ್ಮ್ ನಾನು ಹೇಳ್ತಿದ್ದೆ ತಾನೆ. ಇವಾಗ ಬಿಡು, ಫೋನಲ್ಲೇ ಹೇಳ್ತೀನಿ. ಚಿಕ್ಕಪ್ಪ ನಮ್ಗೆ ಇಲ್ಲಿ ಬರ್ತೀಯಲ್ಲ ಹಬ್ಬಕ್ಕೆ, ಅವಾಗ ನಮ್ಗೆಲ್ಲರಿಗೂ ಗಣಪತಿ ಕೊಡಿಸ್ಬೇಕು ಕಣ್ ಚಿಕ್ಕಪ್ಪ. ಹ್ಮ್, ನಾವು ಗಣಪತಿಗೆಲ್ಲ ಪೂಜೆ ಮಾಡ್ತೀವಿ, ದಿನಾಲೂ ಫಲಾರ ಪೂಜೆ ಎಲ್ಲ ಮಾಡ್ತೀವಿ ಅಂತ ಹೇಳ್ತೀನಿ, ಸರಿನಾ? ಹಾ, ಹೇಳ್ತೀನಿ ಕಣ್ ಬಿಡು, ನೆನಪ್ ಮಾಡ್ತಿರು, ನಾನು ಮರ್ತೋಗ್ಬಿಡ್ತೀನಿ ಅವಾಗ ಅವಾಗ ನೆನಪ್ ಮಾಡು. ಆದ್ರೆ ಗಣಪತಿ ಬಗ್ಗೆ ನಾನೇನ್ ಮರೆಯಲ್ಲ, ಹೇಳ್ತೀನಿ ಕಣ್ ಬಿಡು, ನೀನೇನ್ ತಲೆ ಕೆಡಿಸ್ಕೋಬೇಡ.
ಸರಿ ಕಣಲ್ಲ ಸುನಿಲ, ಆಯ್ತು. ಹ್ಞೂ ಸ್ಕೂಲಿಗೆ ಹೊತ್ತಾಗ್ಬಿಡುತ್ತೆ, ನಾನು ಹೋಗ್ಬಿಟ್ಟು ಮಕ ತಕೊಂಡು ರೆಡಿಯಾಗಿ ಹ್ಞೂ ಬೇಗ ಬ್ಯಾಗ್ ಹಾಕೊಂಡು ಬರ್ತೀನಿ, ತಿಂಡಿ ಗಿಂಡಿ ತಿನ್ಕೊಂಡು ನೀನು ಬೇಗ ರೆಡಿ ಆಗು. ಹ್ಞೂ ಎಲ್ಲ ಸ್ವಾತಂತ್ರ್ಯ ದಿನಾಚರಣೆಗೆಲ್ಲ ಸ್ಕೂಲ್ನಲ್ಲೆಲ್ಲ ಇದ್ ಮಾಡ್ತಿದ್ದಾರೆ. ಹ್ಞೂ ಪ್ರಾಕ್ಟೀಸ್ ಎಲ್ಲ ಮಾಡಬೇಕು, ಮೇಷ್ಟ್ರೆಲ್ಲ ಹೇಳ್ತಿದ್ರು. ಹ್ಞೂ ನಾನು ಈ ಸಲ ಏನ್ ಮಾಡ್ತೀನಿ ಗೊತ್ತಾ, ನಾನು ಭಾವಗೀತೆ ದೇಶಭಕ್ತಿ ಗೀತೆ ಅವೆಲ್ಲ ಬರುತ್ತೆ ನೋಡು, ದೇಶಭಕ್ತಿ ಗೀತೆ ಹೇಳ್ತೀನಿ. ಹ್ಞೂ ನೀನ್ ಯಾವ್ದಕ್ಕೆ ಸೇರ್ಕೊಂಡಿದ್ಯಾ, ನೀನೇನ್ ಪಾರ್ಟಿಸಿಪೇಟ್ ಕೊಡ್ತೀಯಾ?
ಮತ್ತೆ ನಾನು ಅದೇ ಕಣಲ್ಲ ಡ್ಯಾನ್ಸಿಗೆ ಸೇರಿದ್ದೀನಿ, ಹಂಗೇನೆ ಭಾಷಣನೂ ಮಾಡ್ತೀನಿ ಕಣೋ ನಾನು ಈ ಸಲ. ಹ್ಞೂ
ಹೌದನ್ನು, ಹೆಸರು ಕೊಟ್ಟಿದ್ಯಾ ನೀನ್ ಹಂಗಾರೆ? ಹಾ
ಕಣಲು ಚಂದುವ, ಮೇಷ್ಟ್ರನೇ ಹೇಳಿದ್ದು, ನೀನ್ ಚೆನ್ನಾಗಿ ಮಾತಾಡ್ತೀಯಾ, ಭಾಷಣ ಎಲ್ಲ ಚೆನ್ನಾಗಿ ಮಾಡ್ತೀಯಾ, ಅದಕ್ಕೋಸ್ಕರ ನೀನು ಚೆನ್ನಾಗಿ ಕಲ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಸ್ವಾತಂತ್ರ್ಯ ದಿನಾಚರಣೆ ದಿವಸ ನೀನು ಭಾಷಣ ಮಾಡಪ್ಪ ಅಂತ ಹೇಳಿದಾರೆ. ಹಂಗೆ ನಾನು ಡ್ಯಾನ್ಸಿಗೂ ಸೇರಿದೀನಿ ಗೊತ್ತಾ ನಿನ್ಗೆ?
ಹೌದನ್ನು, ಮತ್ತೆ ನಾನು ಸೇರ್ಕೊಂತಿದ್ದೆ ತಾನೆ, ನನಗ್ ಬಿಟ್ಟು ನೀನ್ ಮಾತ್ರ ಹೆಸರು ಕೊಟ್ಟಿದ್ಯಾ?
ಆ ನಿನ್ಗೇನ್ ಬೇಡ ಅಂತ ಹೇಳಿದೀನ ಇವಾಗ್ಲೂ. ಇವತ್ತು ಸ್ಕೂಲಿಗೆ ಹೋಗ್ತೀವಲ್ಲ, ಮೇಷ್ಟ್ರಿಗೆ ಹೇಳ್ತೀನಿ ಸುಮ್ಕಿರು. ಹ್ಮ್ ತಾ ಮತ್ತೆ ಸಾ ಚಂದನು ಸೇರ್ತಾನಂತೆ ಸಾ ಅಂತ. ನೀನು ಮತ್ತೆ ಅವತ್ತು ಡ್ಯಾನ್ಸ್ ಎಲ್ಲ ಪ್ರ ಇದ್ ಮಾಡ್ತಿರ್ಬೇಕಾದ್ರೆ ಅವತ್ತು ಮೇಷ್ಟ್ರಿಗೆ ಬಂದ್ಬಿಟ್ಟು ಹೆಸರು ಕೊಡ್ಲೇ ಇಲ್ಲ ನೀನು, ಹೇಳ್ಬೇಕಿತ್ತು ಮೇಷ್ಟ್ರ ಮುಂದೆ.
ಅಥವಾ ನನಗೆ ಸರಿಯಾಗಿ ಬೇರೆ ಡ್ಯಾನ್ಸ್ ಬೇರೆ ಮಾಡಕ್ ಬರಲ್ಲಲ್ಲ, ಅದಕ್ಕೆ ಯಾಕ್ ಬೇಕು ಅಂತ ಸುಮ್ನಾಗ್ಬಿಟ್ಟೆ. ಹ್ಞೂ ಹ್ಮ್ ಯಾಕಂದ್ರೆ ನೀನ್ ಬೇರೆ ಸೇರಿದಿಲ್ಲ ಇವಾಗ, ನನ್ಗೂನು ಸೇರ್ಬೇಕಂತ ಆಸೆ ಕಣಲ್ಲ, ಅದಕ್ಕೆ ಕಣಲ್ಲ ಸುನಿಲ ಅಷ್ಟೇ.
ಸರಿ ಆಯ್ತು ಬಿಡು. ಹ್ಮ್ ಅದಕ್ಕೇನಂತೆ, ಇವತ್ತು ಮೇಷ್ಟ್ರ ತಾವ್ ಹೋಗ್ಬಿಟ್ಟು ಹೆಸರು ಕೊಡುವಂತೆ, ನಾನು ಬರ್ತೀನಿ, ಇಬ್ರಾಳು ಹೋಗ್ಬಿಟ್ಟು ಮೇಷ್ಟ್ರಿಗೆ ಹೇಳೋಣಂತೆ, ಸರಿನಾ?
ಕಣಲ್ಲ ಸುನಿಲ, ಆಯ್ತು. ಹ್ಮ್, ಬೇಗ ರೆಡಿಯಾಗಿ ನೀನು ಮಕ ತಕೊಂಡು ತಿಂಡಿ ಗಿಂಡಿ ತಿನ್ಕೊಂಡು ಬೇಗ ಹ್ಮ್ ಬೇಗ ರೆಡಿ ಆಗ್ ಬಾ, ಸ್ಕೂಲಿಗೆ ಹೋಗೋಣ. ಹ್ಞೂ ಗೊತ್ತಾಗ್ಬಿಡುತ್ತೆ, ನಾನು ಮಂತ ಹೋಗ್ತೀನಿ, ನಮ್ಮಮ್ಮ ಬುಡ್ಕಾಡ್ತಿರುತ್ತೆ ಈ ಹುಡುಗ ಬೆಳ ಬೆಳಗ್ಗೆ ಎತ್ಲಾಕ್ ಹೋದ ಅಂತ. ಮತ್ತೆ ಹ್ಮ್ ಬೇಗ ರೆಡಿ ಆಗಿರು, ನಾನು ಹೋಗ್ತೀನಿ ಇವಾಗ.
ಸರಿ ಸರಿ ಆಯ್ತು. ಲೋ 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 ಚಂದು, ಮತ್ತೆ ಲೇಟ್ ಆಗೈತಂತ ಮತ್ತೆ ಬಿಟ್ಗಿಟ್ ಹೋಗ್ಯಾ ಮತ್ತೆ. ಹ್ಮ್ ಹೋಗ್ಬೇಕಾದ್ರೆ ಇಲ್ಲಾಸೆ ಬರಲು ನಮ್ಮಂತವಲಾಸೆನೇ, ನಾನು ಬರ್ತೀನಿ ಮತ್ತೆ. ಬಿಟ್ಕಿಟ್ ಹೋದ್ರೆ ಅಷ್ಟೇನೆ, ಮಾತಾಡ್ಸಲ್ಲ ಮತ್ ನೋಡಿ ಇವಾಗ್ಲೇ ಹೇಳ್ತಿದೀನಿ.
ಹ್ಮ್ ನೀನ್ ಬೇಗ ರೆಡಿ ಆಗಿದ್ರೆ ಅಷ್ಟೇ ಬರೋದು. ಹ್ಮ್ ಲೇಟ್ ಏನಾದ್ರು ಆದ್ರೆ ನಾನು ಬಿಟ್ಟು ಹೋಗ್ಬಿಡ್ತೀನಿ. ಪಾಪ ಸುನಿಲ, ಏನಪ್ಪ ಮಾಡ್ತಿದ್ಯಾ ಇಲ್ಲಿ ಕೂತ್ಕೊಂಡ್ಬಿಟ್ಟು? ಹಾ ನಡಿ, ಬೇಗ ರೆಡಿ ಆಗ್ಬಿಟ್ಟು ಮಕ ತಕೊಂಡು ಸ್ಕೂಲಿಗೆ ಹೋಗಿ ನಡಿಯಪ್ಪ, ಒತ್ತಾಯ್ತು. ಇನ್ನು ಕೂತ್ಕೊಂಡಿದ್ದೀಯಲ್ಲಪ್ಪ ನೀನು. ಹಾ ನಾನ್ ನೋಡಿದ್ರೆ ನೀನು ಮಕ ತಕೊಂಡೆಲ್ಲ ರೆಡಿ ಆಗ್ಬಿಟ್ಟು ತಿಂಡಿ ಗಿಂಡಿ ಹಾಕೊಡ, ನಿನ್ನೇನು ಹುಡುಗ ರೆಡಿ ಆಗಿರ್ಬೇಕಿನ್ನೇನು ಅಂತ ನಾನು ಕೆಲ್ಸ ಬಿಟ್ಟು ಬಂದ್ರೆ ನೀನಿನ್ನು ಮಕ ತೊಳೆದಲ್ಲ ಹಿಂಗೆ ಕುಂತಿಯಲ್ಲ ಮಗ. ನಡಿಯಪ್ಪ ಬೇಗ, ಒತ್ತಾಯ್ತು.
ಹ್ಮ್ ಸರಿ ಕಣಮ್ಮ ಆಯ್ತು. ಹ್ಮ್ ಮಕ ತಕೊಂಡು ರೆಡಿ ಆಗ್ತೀನಿ ಕಣಿ ಹೇಳು. ಹ್ಮ್ ಇನ್ನು ಏನು ಟೈಮ್ ಏನ್ ಆಗಿಲ್ಲ ಅಷ್ಟೇನು.
ಯಾಕಪ್ಪ ಈ ಹುಡ್ಗ ಯಾವತ್ತು ಇಲ್ದಿರೋನು ಇವತ್ತು ಯಾಕ ಒಂಥರ ಮಂಕಾಗ್ ಮಾತಾಡ್ತಿದ್ದಾನೆ, ಯಾಕ ಮಕಾನು ಒಂಥರ ಮಾಡ್ಕೊಂಡಿದ್ದಾನೆ? ಹಾ, ಏನಾಯ್ತಂತ ಕಾಣ ನೀ ಹುಡುಗನ್ನ? ಪಾಪ ಸುನೀಲ, ಯಾಕಪ್ಪ ಯಾಕೆ ಹುಷಾರಿಲ್ವೇನಪ್ಪ, ಏನಾಯ್ತು, ಜ್ವರ ಬರ್ತೈತೇನಾ?
ಏನ್ ಇಲ್ ಕಣಮ್ಮ, ಹ್ಮ್ ಆರಾಮಾಗೇ ಇದ್ದೀನಿ, ಏನು ಆಗಿಲ್ ಕಣ್ ಬಿಡಮ್ಮ. ಹ್ಮ್ ಜ್ವರನೂ ಬಂದಿಲ್ಲ, ಏನು ಇಲ್ಲ, ಹ್ಮ್ ಚೆನ್ನಾಗೇ ಇದ್ದೀನಿ.
ನೋಡ್ದೇನಪ್ಪ, ನನ್ ಮುಂದೆನೆ ನೀವು ಏನು ಮಾತಾಡ್ತಿಲ್ಲ ಈ ಹುಡುಗ, ಅವಾಗ್ಲೇ ನಾನು ಕೇಳ್ತಿದ್ದೀನಿ ಏನಾಯ್ತು ಹೇಳ ಮಗ. ಹ್ಮ್ ನೀನ್ ಹಿಂಗೆ ಮಕ ಒಂಥರ ಮಾಡ್ಕೊಂಡ್ ಕೂತ್ಕೊಂಡ್ರೆ ನನ್ಗೊಂಥರ ಆಗುತ್ ಕಣಪ್ಪ. ಹ್ಮ್ ಏನಾಯ್ತು ಹೇಳು, ಏನಾರ ಬೇಕಿತ್ತೇನಪ್ಪ ನಿನಗೆ?
ಹಾ ಅಮ್ಮ, ಏನ್ ಗೊತ್ತೇನಮ್ಮ ಮತ್ತೆ ಅಮ್ಮ, ಹ್ಮ್, ಚಿಕ್ಕಮ್ಮ ಬೆಂಗಳೂರಿಗೆ ಹೋಗ್ತಿದಾರ ಕಣಮ್ಮ. ಹ್ಮ್ ಒಂದ್ ವಾರದಿಂದ ಹೆಂಗೋ ಇದ್ರಲ್ಲ, ಅದಕ್ಕೆ ಇವಾಗ ಹೋಗ್ತಿದಾರಲ್ಲ, ನನ್ಗೊಂಥರ ಬೇಜಾರಾಗ್ತೈತ್ ಕಣಮ್ಮ. ಸಾಲ್ದಕ್ಕೆ ಚಿಕ್ಕಮ್ಮನ್ ಜೊತೆ ಅಜ್ಜಿನೂ ಹೋಗ್ತಿದಾರ ಕಣಮ್ಮ. ಅಮ್ಮೋಯ್, ಅಜ್ಜಿ ಇಲ್ಲ ಅಂದ್ರೆ ನನ್ಗೊಂಥರ ಬೇಜಾರಾಗಂಗ ಆಗೋದ್ ಕಣಮ್ಮ. ಹ್ಮ್ ಹ್ಮ್ ಅಜ್ಜಿ ಅಂದ್ರೆ ನನಗ್ ಸಖತ್ ಇಷ್ಟ, ಅಜ್ಜಿಗ್ ಬಿಟ್ಟಿರಕ್ ಆಗಲ್ ಕಣಮ್ಮ. ಅದಕ್ಕೆ ಏನೋ ಒಂಥರ ಸಖತ್ ಬೇಜಾರಾಗ್ತೈತ್ ಕಣಮ್ಮ. ಅಮ್ಮ ಅಮ್ಮ ನೀನಾದ್ರೂ ಹೇಳಮ್ಮ ಚಿಕ್ಕಮ್ಮಂಗೆ. ಹ ಹಬ್ಬ ಮುಗಿಸ್ಕೊಂಡು ಬೇಕಾದ್ರೆ ಗೌರಿ ಹಬ್ಬ ಮುಗಿಸ್ಕೊಂಡು ಹೆಂಗೋ ಚಿಕ್ಕಪ್ಪ ಬರುತ್ತಲ್ಲ ಇನ್ನೇನು, ಚಿಕ್ಕಪ್ಪ ಚಿಕ್ಕಮ್ಮ ಒಂದೇ ಸಲ ಹೋಗ್ಲಿ, ನೀವ್ ಹೋಗ್ಬಿಡ್ರಿ ಅಂತ ಹೇಳಮ್ಮ, ಪ್ಲೀಸ್ ಕಣಮ್ಮ, ಹೇಳ್ತೀಯನಮ್ಮ?
ಅದಕ್ಕನ್ನು ನಮ್ಮ ಹುಡುಗ ಮಕ ಒಂಥರ ಮಾಡ್ಕೊಂಡ್ ಕುಂತಿರೋದು. ನಾನು ಹೆಂಗ ಹುಡುಗಂಗ್ ಏನಾಯ್ತಪ್ಪ ಭಗವಂತ, ಜ್ವರ ಗಿರ ಬಂತು ಏನೋ ಹುಷಾರಿಲ್ಲ ಅನ್ಸುತ್ತೆ, ಏನಾಗ್ತೈತೋ ಏನೋ ಅಂತ ನಾನು ಎದ್ರಕೊಂಡ್ಬಿಟ್ಟಿದ್ದೆ ಕಣಮಗ. ಹ್ಞೂ ಹ್ಞೂ ಇರ್ಲಿ ಇವಾಗ ಪಾಪ, ಹಿಂಗೆಲ್ಲ ಆಟ ಮಾಡಬಾರ್ದು, ಸುಮ್ಕಿರು. ಏನ್ ಮಾಡ್ತೀಯ ಇವಾಗ? ಆ ಅವ್ರಿಗೂನು ಕೆಲ್ಸಗಳು ಅವು ಇವು ಇರ್ತಾವಲ್ಲಪ್ಪ. ಪಾಪ ನಿಮ್ಮ ಚಿಕ್ಕಮ್ಮ ಇದೇ ಸಲಿ ಹ್ಞೂ ಒಂದ್ ವಾರ ಉಳ್ಕೊಂಡಿರೋದು, ಆದ್ರೂ ನಿಮ್ ಚಿಕ್ಕಪ್ಪ ಹೆಂಗ ಬಿಟ್ಟು ಹೋಗೈತೆ ಹೆಂಗೋ. ಹ್ಞೂ ಒಂದ್ ವಾರ ಇರ್ತೀನಿ ಅಂದ ತಕ್ಷಣ ಸರಿ ಆಯ್ತು ಅಂತ ಪಾಪ ನಿಮ್ ಚಿಕ್ಕಪ್ಪ ಬಿಟ್ಟೋಗಿ ನಿಮ್ಮ ಚಿಕ್ಕಮ್ಮ ಇಲ್ಲೇ ಇದ್ರು. ಇವಾಗ ಪಾಪ ಅಲ್ಲೂ ನಿಮ್ ಚಿಕ್ಕಪ್ಪ ಒಬ್ರೇ ಇರ್ತಾರಲ್ಲಪ್ಪ, ಊಟ ತಿಂಡಿ ಎಲ್ಲ ಮಾಡ್ಕೊಡ್ಬೇಕಲ್ವಾ? ಇನ್ನೇನ್ ಗೌರಿ ಹಬ್ಬಕ್ ಬರ್ತಾರ ಕಣ್ ಹೇಳು. ಹ್ಞೂ ಇನ್ನೊಂದ್ ಹದಿನೈದು ದಿವಸ ಬರ್ತಾರೆ, ನೀನ್ ಹಿಂಗೆಲ್ಲ ಆಟ ಮಾಡಬಾರ್ದು. ಹ್ಮ್ ಚಿಕ್ಕಮ್ಮ ಬೇಜಾರ್ ಮಾಡ್ಕೊಳಲ್ವಾ ನಿಂಗೆ ಆಟ ಮಾಡಿದ್ರೆ? ಖುಷಿ ಖುಷಿಯಾಗಿ ಹ್ಮ್ ಹೋಗ್ ಬಾ ಚಿಕ್ಕಮ್ಮ, ಹಬ್ಬಕ್ ಬರ್ಬೇಕು ಅಂತ ಹೇಳ್ ಕಳ್ಸು. ಹ್ಮ್ ಆಟ ಮಾಡಬಾರ್ದು ಕಣ್ಮಗ ಹಂಗೆಲ್ಲ.
ಇದೇನಪ್ಪ ಅಲ್ಲೇ ನಮ್ಮ ಹುಡುಗ ಯಾಕ ಮಕ ಒಂಥರ ಮಾಡ್ಕೊಂಡ್ ಕುಂತಾನೆ, ಏನಾಯ್ತಂತ ಕಾಣ ಇವನಿಗೆ? ಪಾಪ ಸುನೀಲ, ಯಾಕಪ್ಪ ಅಮ್ಮಣಿ ಏನಾಯ್ತಮ್ಮ ಒಂಥರ ಮಕ ಮಾಡ್ಕೊಂಡ್ ಕುಂತಾನೆ, ಯಾಕೆ ಏನ್ ಬೇಕಂತೆ ಅವನಿಗೆ?
ಏ ಮಾಮವ್, ಏನಿಲ್ಲ ಕಣ ಮಾಮವ್, ಅದೇ ಆ ನಮ್ ಪಲ್ಲವಿ ಹೋಗ್ತಿದ್ದಾಳಲ್ಲ ಬೆಂಗಳೂರಿಗೆ, ಅತ್ತೆ ಬೇರೆ ಹೋಗ್ತಿದಾರಲ್ಲ ಜೊತೆಲಿ, ಅದಕ್ಕೋಸ್ಕರ ಅವನಿಗೆ ಬೇಜಾರಾಗಂಗ ಆಗ್ತೈತಂತೆ. ಹ್ಮ್ ಗೌರಿ ಹಬ್ಬದವರ್ಗು ಚಿಕ್ಕಮ್ಮ ಹೋಗೋದ್ ಬೇಡ, ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳಮ್ಮ ಅಂತ ಆಟ ಮಾಡ್ಕೊಂಡು ಮಕ ಒಂಥರ ಮಾಡ್ಕೊಂಡು ಅಳರ ಮಕ ಮಾಡ್ಕೊಂಡು ಕುಂತಾನ ಕಣಮಮ್ಮ. ಅದಕ್ಕೆ ಹೇಳ್ತಿದ್ದೆ, ಪಾಪ ನಿಮ್ ಚಿಕ್ಕಪ್ಪ ಅಲ್ಲೇ ಇದಾರ ಕಣಪ್ಪ, ಅವ್ರಿಗೂನು ತಿಂಡಿ ಊಟ ಅಡಿಗೆ ಎಲ್ಲ ಮಾಡ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಹೋಗ್ಲಿ ಸುಮ್ಕಿರು ಅಂತ ಹೇಳ್ತಿದೀನಿ. ಹ್ಮ್ ಬೇಜಾರಾಗಿ ಕುಂತಿದ್ದಾನೆ ಅಷ್ಟೇ, ಇನ್ನೇನಿಲ್ಲ. ಹ್ಮ್
ಲೇ ಲೇ ಪಾಪ, ಹಿಂಗೆಲ್ಲ ಆಟ ಮಾಡಬಾರ್ದು ಕಣ್ಮಗ. ಹ್ಞೂ ಸುಮ್ಕಿರು. ಏನ್ ಮಾಡ್ತೀಯ ಇವಾಗ? ಅಲ್ಲಿ ನಿಮ್ ಚಿಕ್ಕಪ್ಪ ಒಬ್ರೇ ಇದಾರೆ, ಅಲ್ಲಿ ಹೋಗ್ಬೇಕಲ್ಲ ಮಗ, ಇನ್ನೇನ್ ಮಾಡ್ತೀಯ? ಹಾ ಸುಮ್ಕಿರು, ಹಂಗೆಲ್ಲ ಆಟ ಮಾಡಬಾರ್ದು. ನಿಮ್ಮ ಅಜ್ಜಿ ಬರೋದ್ ಕಣೆ ಹೇಳು, ಇನ್ನೊಂದು ಹದಿನೈದು ದಿವಸ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮನು ಬಂದ್ಬಿಡ್ತಾರೆ ಬೇಕಾದ್ರೆ, ಸುಮ್ಕಿರಪ್ಪ. ಹ್ಞೂ ಕಣಮ್ಮ ಸರೋಜಮ್ಮ, ಇನ್ನು ನಿಮ್ಮ ಅತ್ತೆ ಒಳಗಡೆನೇ ಇದ್ದಾರ? ಆ ಇನ್ನು ಹೊರಟಿಲ್ಲನ್ನು? ಅಯ್ಯ ಅಯ್ಯ ಅಯ್ಯ, ಇನ್ನು ಯಾವಾಗ ಹೊರಟು ಹೋಗ್ತಾರೋ ಏನಮ್ಮ ಗೊತ್ತಿಲ್ಲ. ಆ ಅವಾಗಲೇ ನೀನು ಹೇಳಿದೀನಿ ನಾನು, ಟ್ರೈನು ಮಿಸ್ ಆಗ್ಬಿಟ್ರೆ ಏನ್ ಮಾಡ್ತೀರಾ, ಬೇಗ ರೆಡಿಯಾಗಿ ಹೋಗ್ರಿ ಅಂತ ಹೇಳಿದೆ ನಾ ಹುಡುಗಿ ಕರ್ಕೊಂಡು. ಈ ಅಜ್ಜಿ ಇನ್ನು ಏನ್ ಮಾಡ್ತಿದ್ದಾಳಂತ ಕಾಣೋಣ ಒಳಿಕೆ. ಆ ಏ ನಾವು ಹೇಳೋದೆ ಒಂದು, ಅವಜ್ಜಿ ಮಾಡೋದೆ ಒಂದು. ಹ್ಞೂ ನನ್ಗೇನಾಗ್ಬೇಕಾಯ್ತು ಕಣ್ ಹೇಳು. ಇವಾಗ ನಾನೇನಾದ್ರು ಹೇಳಕ್ ಹೋದ್ರೆ ಸುಮ್ಕೆ ನನ್ ಮೇಲೆ ರೇಗಾಡ್ತಾರೆ. ಹ್ಞೂ ಏನಾರ ಮಾಡ್ಕೊಂಡು ಹೋಗ್ಲಿ ಕಣೆ ಹೇಳು, ಹೇಳೋವರೆಗೂ ನಾವು ಹೇಳ್ಬೋದಮ್ಮ.
ಏ ಸುನೀಲ, ನೀನ್ ಯಾಕೋ ಇಲ್ಲೇ ಕುಂತಿದೀಯಾ? ನಾನು ಎಲ್ಲೆಲ್ಲ ಅಂತ ಹುಡ್ಕೋದು ನಿನ್ನ. ಆ ಇನ್ನು ಇಲ್ಲೇ ಕುಂತಿದ್ಯಾ ನೀನು? ಆ ಯಾಕ ಮಾತಾಡ್ಸಂಗ ಹಂಗೆ ಕುಂತಿದೀಯಾ? ಯಾಕೆ ನನಗೆ ಮಾತಾಡ್ಸಲ್ವಾ? ನಾನು ಹೋಗ್ತಿದ್ದೀನಿ. ಆ ಅಪ್ಪ, ಚಿಕ್ಕಮ್ಮ ಮಾತಾಡ್ಸಿದಾರೆ, ಮಾತಾಡ್ಸಪ್ಪ. ಆ ನೋಡು, ನಿಮ್ ಚಿಕ್ಕಮ್ಮ ಹೋಗ್ಬೇಕಾದ್ರೆ ಇವಾಗ ಬೇಜಾರ್ ಮಾಡಿಸ್ಬಾರ್ದು, ಮಾತಾಡ್ಸ್ ಕಳ್ಸಪ್ಪ. ಯಾಕ ಸುನೀಲ್ ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿದೀಯಾ? ನನಗ್ ಮಾತಾಡ್ಸಲ್ವಾ ಹಂಗಾರೆ ನೀನು? ಆ ಯಾಕೆ ಏನಾಯ್ತು ಹೇಳು. ಏನಿಲ್ಲ ಚಿಕ್ಕಮ್ಮ, ಹ್ಮ್ ನಾನೇನು ನಿಮ್ಮೇಲೇನ್ ಬೇಜಾರ್ ಮಾಡ್ಕೊಂಡಿಲ್ಲ ಕಣಿ ಹೇಳ್ರಿ. ಹ್ಞೂ ಏನಂದ್ರೆ ಒಂದ್ ಸ್ವಲ್ಪ ಸುಮ್ನೆ ಕುಂತಿದ್ದೆ. ನಾನ್ ದಿನಾಲು ಬೆಳಿಗ್ಗೆ ಎದ್ದ ತಕ್ಷಣ ಹಂಗೆ ಕೂತ್ಕೊಳ್ಳೋದು, ಅದಕ್ ಸುಮ್ಕೆ ಕುಂತಿದ್ದೆ. ಅದೇನಮ್ಮ ನೀನೇ ಹೇಳಮ್ಮ ಚಿಕ್ಕಮ್ಮಂಗೊಂದ್ರೇಟು. ಅವೇ ನೀನೇನ್ ಬೇಜಾರ್ ಮಾಡ್ಕೋಬೇಡ ಬಿಡು. ಹ್ಞೂ ಒಂದ್ ವಾರದಿಂದ ಇಲ್ಲೇ ಇದ್ದಲ್ಲ, ಚಿಕ್ಕಮ್ಮ ಹೋಗೋದ್ ಬೇಡ, ನೀನಾದ್ರೂ ಹೇಳಮ್ಮ ಒಂದ್ರೇಟು, ಚಿಕ್ಕಮ್ಮ ಅಲ್ಲೇ ಹೋಗ್ತಿದಾರೆ, ಗೌರಿ ಹಬ್ಬ ಮುಗಿಸ್ಕೊಂಡು ಹೋಗೋದು ಕೇಳಮ್ಮ ಅಂತ ಅವಾಗ್ಲಿಂದ ನನ್ನ ಜೊತೆ ಹ್ಮ್ ಹೇಳ್ತಿದ್ದ ನನ್ ಮುಂದೆ. ಹ್ಮ್ ಅದಕ್ಕೆ ನಿಮ್ ಚಿಕ್ಕಪ್ಪರ್ಗೆಲ್ಲ ಅಲ್ಲಿ ನೋಡ್ಕೋಬೇಕಪ್ಪ, ಊಟ ತಿಂಡಿ ಎಲ್ಲ ಮಾಡ್ಕೊಡ್ಬೇಕು ಸುಮ್ಕಿರು ಅಂತ ಹೇಳ್ಕು ಕೂರ್ಸಿದೀನಿ. ನೀನ್ ಹೋಗ್ತಿದ್ಯಲ್ಲ ಅದಕ್ಕೆ ಅವನಿಗೆ ಬೇಜಾರಾಗಂಗ ಆಗ್ತೈತೆ, ಅದಕ್ಕೆ ಒಂಥರ ಮಕ ಮಾಡ್ಕೊಂಡ್ ಕುಂತಾನೆ, ನಿನಗ್ ಮಾತಾಡ್ತಿಲ್ಲ ಅಷ್ಟೇ. ಹ್ಮ್ ಇನ್ನೇನ್ ಮಾಡಕ್ಕಾಗುತ್ತೆ, ನೀವ್ ಹೋಗ್ರಿ, ಹಬ್ಬಕ್ ಬೇಗ ಬಂದ್ಬಿಡ್ರಿ. ಆ ಅಯ್ಯೋ ಹೌದಾ ಅಕ್ಕ, ಅದಕ್ಕ ನಮ್ ಸುನಿಲ್ ಬೇಜಾರ್ ಮಾಡ್ಕೊಂಡಿರೋದು ನಾನು ಹೋಗ್ತಿದ್ದೀನಂತ. ಏನ್ ಮಾಡೋಣ ಹೇಳ್ರಿ. ಆ ನನ್ಗೂನು ಇಲ್ಲಿ ಇರ್ಬೇಕಂತ ಆಸೆನೆ, ಆದ್ರೂನು ಅವರು ಮಾರನೇ ದಿವ್ಸನೇ ಕಾರಲ್ಲಿ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾನು ಬೇಡ, ನಾನು ಬರಲ್ಲ, ಒಂದ್ ವೀಕ್ ಉಳ್ಕೊಂಡೆ ಹೋಗ್ತೀನಂತ ಹೇಳ್ದೆ ತಾನೆ. ಇನ್ನೂ ಜಾಸ್ತಿ ದಿವಸ ಇರಕ್ಕಾಗಲ್ಲ ಅಕ್ಕ. ಆ ಅವ್ರಿಗೂನು ಊಟ ತಿಂಡಿ ಎಲ್ಲ ಮಾಡ್ಕೊಡ್ಬೇಕಲ್ವಾ, ಪಾಪ ಅವ್ರುನು ಆಫೀಸ್ ಡ್ಯೂಟಿ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ, ಅದಕ್ಕೋಸ್ಕರ. ಇಲ್ದಿದ್ರೆ ನನಗೆ ಒಂದು ವೀಕ್ ಅಲ್ಲ, ಇನ್ನೂ ಒಂದ್ ತಿಂಗಳಿದ್ರು ಅಂದ್ರೂ ಇಲ್ಲೇ ಉಳ್ಕೊಳ್ತೀನಿ, ನನ್ಗೆ ಅಷ್ಟು ಖುಷಿಯಾಗಿರುತ್ತೆ. ಇಲ್ತೀನಿ ಇಲ್ಲಿ ಒಂಥರ ಖುಷಿ ಖುಷಿಯಾಗಿರುತ್ತೆ, ಎಲ್ಲಾರ ಜೊತೆನೂ ಚೆನ್ನಾಗಾರ ಇರ್ಬೋದು. ಅಲ್ಲಿ ಸುಮ್ನೆ ಒಬ್ಳೇ ಇರ್ಬೇಕು, ಬೇಜಾರು ಬೋರ್ ಹೊಡಿತಿರುತ್ತೆ, ಏನ್ ಮಾಡೋಣ ಹೇಳಿ, ಆದ್ರೂ ಹೋಗ್ಲೇಬೇಕಲ್ವಾ.
ಮಣಿ, ನೀನು ಅವನ ಬಗ್ಗೆ ಅಂತ ತಲೆ ಕೆಡಿಸ್ಕೋಬೇಡ, ಅವನ ಹಂಗೆ. ಹ್ಞೂ ಒಂದ್ ಕೆಲಸ ಮಾಡ್ರಮ್ಮ ನೀವು, ನಮ್ಮ ಹುಡುಗಂಗೆ ಆ ಕಡೆಯಿಂದ ನೀವು ಬೆಂಗಳೂರಿಂದ ಬರ್ಬೇಕಾದ್ರೆ ಗೌರಿ ಗಣೇಶನ ಹಬ್ಬಕ್ಕೆ ಅವನಿಗೆ ಚೆನ್ನಾಗಿರೋ ಬಟ್ಟೆಗಳು ಅವೆಲ್ಲ ತಗೊಂಬರ್ಬೇಕು. ಹ್ಞೂ ಎಲ್ಲ ಪಾಪ ನಾನು ಹೇಳಿದೀನಿ ಬಿಡು. ಇವಾಗ ನಿಮ್ ಚಿಕ್ಕಮ್ಮಂಗೆ ಹೋದ್ರೆ ಇವಾಗ ಬೆಂಗಳೂರಿಗೆ ಆ ಕಡೆಯಿಂದ ಬರ್ಬೇಕಾದ್ರೆ ನಿನಗೆ ಹಬ್ಬಕ್ಕೆಲ್ಲ ಏನೇನೋ ತಗೊಂಬರ್ತಾರ ಕಣ್ ಹೇಳು. ಹ್ಞೂ
ಲೋ ಸುನಿಲ, ಪ್ಲೀಸ್ ಕಣಪ್ಪ, ಬೇಜಾರು ಮಾಡ್ಕೋಬೇಡ. ನೆಕ್ಸ್ಟ್ ಟೈಮ್ ಬರ್ತೀನಲ್ಲ, ಇನ್ನೊಂದು ಫಿಫ್ಟೀನ್ ಡೇಸ್ ಅಷ್ಟೇ. ಹ್ಞೂ, ಇನ್ನೊಂದು ಹದಿನೈದು ದಿವಸ. ಇನ್ನೊಂದು ಗೌರಿ ಹಬ್ಬಕ್ಕೆ ನಾನು ನಿಮ್ಮ ಚಿಕ್ಕಪ್ಪ ನಿನಗೆ ಏನೇನು ಬೇಕು ಎಲ್ಲದನ್ನು ತಿನ್ನೋದಕ್ಕಾಗ್ಲಿ, ಹೊಸ ಬಟ್ಟೆ ತಗೊಂಬರ್ತೀವಿ, ಎಲ್ಲದನ್ನು ತಗೊಂಬರ್ತೀವಿ, ಓಕೆನಾ? ಹಾಂ, ಇವಾಗ ನನಗೆ ಕಳಿಸ್ಕೊಡ್ಬೇಕು, ನೀನು ಬೇಜಾರು ಮಾಡ್ಕೋಬಾರ್ದು, ಸರಿನಾ? ಹ್ಞೂ ಸರಿ ಚಿಕ್ಕಮ್ಮ, ಆಯ್ತು, ನಾನೇನು ಬೇಜಾರು ಮಾಡ್ಕೊಳಲ್ಲ, ಹೋಗ್ ಬರ್ರಿ. ಹ್ಞೂ ಚಿಕ್ಕಮ್ಮ, ಮತ್ತೆ ನೋಡ್ರಿ ಇವಾಗಲೇ ಹೇಳ್ತಿದ್ದೀನಿ, ಮತ್ತೆ ಅಜ್ಜಿಗೆ ಇನ್ನೊಂದು ಎರಡು ದಿವಸದಲ್ಲಿ ಬೇಗ ಕಳಿಸ್ಕೊಡ್ಬೇಕು ನೀವು. ಹ್ಞೂ, ಅಜ್ಜಿಗೆ ಅಲ್ಲೇ ಉಳಿಸ್ಕೊಳಂಗಿಲ್ಲ, ಮತ್ತೆ ನನಗೆ ಅಜ್ಜಿಗಂತೂ ಬಿಟ್ಟಿರೋಕ್ಕಾಗಲ್ಲ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ
<laughs> ಲೇ ಪಾಪ, ನಿಮ್ಮ ಅಜ್ಜಿ ಎತ್ಲಾಗ ಹೋಗಲ್ ಕಣ್, ಸುಮ್ನಿರು. ಹ್ಞೂ ಕಳ್ಸ್ಕೊಡ್ತಾರ ಕಣ್, ಸುಮ್ನಿರ್ಲ ಮಗ. ಅಯ್ಯೋ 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 ಅಯ್ಯೋ, ಅಜ್ಜಿ ಅಂದ್ರೆ ಅದೇನ್ ಪ್ರಾಣನೋ ಇವನಿಗೆ. ಆ ಹ್ಮ್ ಹ್ಮ್ ಅಜ್ಜಿಗೂ ನಮ್ಮಮ್ಮಗೂ ಸರಿಯಾಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ಬರ್ತಾರ ಕಣ್ ಹೇಳು, ಇನ್ನೊಂದ್ ಎರಡ್ ದಿವಸ ನಿಮ್ ಚಿಕ್ಕಮ್ಮನ್ ಬಿಟ್ಟು ಅಲ್ಲೊಂದ್ ದಿವಸ ಉಳ್ಕೊಂಡು, ಹ್ಞೂ ಮಾರನೇ ದಿವಸ ಟ್ರೈನ್ ಹತ್ತಿಸುತ್ತೆ ನಿಮ್ ಚಿಕ್ಕಪ್ಪ, ಇನ್ನೇನ್ ಸೀದಾ ತಿಪ್ಟೂರಿಗೆ ಬಂದು ಇಳ್ಕೊಂತಾರೆ, ಸುಮ್ಕಿರು. ಹ್ಞೂ ನಿನ್ ಮಕ ಒಂಥರ ಮಾಡ್ಕೋಬೇಡ ನೀನು. ಅಲ್ಲ ಕಣಮ್ಮ, ಅಲ್ಲೇ ಒತ್ತಾಯ್ತು, ನಿಮ್ಮ ಅತ್ತೆ ಏನ್ ಮಾಡ್ತಿದಾರೆ ಕೂ ಕರೀರಮ್ಮ ಬೇಗ. ಟ್ರೈನ್ ಹೋಗಾದ್ಮೇಲೆ ಹೋಗ್ತೀರಾ ನೀವು?
ಮಾವ, ಅತ್ತೆಗೆ ಅವಾಗ್ಲೇ ಹೇಳ್ದೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂತಿದ್ದೀನಿ ಬಂದೆ ತಡಿಯಮ್ಮ ಅಂತ ಹೇಳಿರು. ಅದಕ್ಕೆ ನಾನು ಅಕ್ಕ ಬೇರೆ ಸಿಕ್ಕಿರಲ್ವಲ್ಲ, ಅಕ್ಕನ್ ಬೇರೆ ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಹ್ಞೂ ಅತೆ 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 ಏನ್ ಮಾಡ್ತಿದ್ದೀರಾ ಅತೆ? ಬನ್ನಿ ಬನ್ನಿ ಬೇಗ, ಒತ್ತಾಯ್ತು, ಮಾವ ಕರೀತಿದಾರೆ ನೋಡಿ.
ಆ ಸದ್ಯ ಬಂದಲ್ಲೇ. ಆ ಅಲ್ ಕಡೆ ಅವಾಗ್ಲೇ ನಾನು ಕೂಕಣ್ತಿದೀವಿ, ಒಳಗಡೆ ನೀನ್ ಏನೇ ಮಾಡ್ತಿದ್ದೆ? ಆ ಹೇಳ್ ಹೋಗಿದ್ದೀನಿ ತಾನೇ ನಿನಗೆ, ಹೇಳ್ ಹೋಗಿದ್ದೆ ತಾನೆ, ಒತ್ತಾಗ್ಬಿಡುತ್ತೆ ಕಣೆ, ಟ್ರೈನ್ ಮಿಸ್ ಆಗ್ಬಿಡುತ್ತೆ, ಆ ಮತ್ತೆ ಬೇಗ ರೆಡಿ ಆಗ್ಬಿಟ್ಟು ಆ ಹುಡ್ಗಿ ಕರ್ಕೊಂಡು ಹೋಗಿ ಅಂತ ಹೇಳಿರೆ ನೀನು ಇನ್ನು ನಿಧಾನಕ್ಕೆ ಬರ್ತೀಯಲ್ಲ ನೀನು. ಆ ನಿನ್ಗೆ ಹೇಳೋದು ಒಂದ್ ಸ್ವಲ್ಪ ತಲೆಗೆ ಹೋಗಲ್ವ ನಿನಗೆ?
ಯಾ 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 ಅದ್ಯಾಕ ಹಂಗಾಡ್ತೀಯ ಸುಮ್ಕಿರಜ, ಇನ್ನು ಗೊತ್ತಾಗಿಲ್ಲ ಏನಿಲ್ಲ, ಇನ್ನು ಟ್ರೈನ್ ಬರೋದಕ್ಕೆ ಇನ್ನೂ ಒಂದ್ ಗಂಟೆ ಟೈಮ್ ಐತೆ. ಹ್ಞೂ, ಅಲ್ಲೂ ಹೋಗಿ ಸುಮ್ನೆ ಕೂತ್ಕೊಳ್ಳೇಬೇಕು, ಸುಮ್ಕಿರು. ಅದೇ ಯಾಕೆ ಹಿಂಗ ಆಡ್ತೀಯ ನೀನು? ಹ್ಮ್, ಒಂದೇಟು ಸಮಾಧಾನದಿಂದ ಇರಕ್ಕಾಗಲ್ವಾ? ಬಟ್ಟೆ ಗಿಟ್ಟೆ ಏನು ಹಾಕೋಣದ್ ಬೇಡ ಹಂಗಾರೆ ನಾನು? ಆ
ಅದಕ್ಕೆ ಮತ್ತೆ ನಾನು ಏನು ಹೇಳಕ್ ಹೋಗಲ್ಲ ಅನ್ನೋದು. ಹ್ಞೂ ಟ್ರೈನ್ ಹೋಗಾದ್ಮೇಲೆ ಇಲ್ಲಿಂದ ನೀವು ಅಯ್ಯೋ ಅಂತೀರಲ್ಲ, ಅವಾಗ ಗೊತ್ತಾಗುತ್ತೆ ನಿಮ್ಗೆ. ಹ್ಞೂ ಏನ ಅತ್ಲಾಗಿ ಬೇಗ ಹೊರಟು ಹೋಗ್ಲಿ ಅಂತ ನಾನೇನ ಹೇಳಕ್ ಬಂದ್ರೆ ನನ್ನ ಮೇಲೆ ರೇಗಾಡ್ತೀಯಲ್ಲ ನೀನು. ಸರಿ ಸರಿ ಆಯ್ತು, ಇವಾಗ ಹೋಗ್ಬೇಕಾದ್ರೆ ಇನ್ನೇನು ನಡ್ರಿ, ಇನ್ನೇನು ಗೊತ್ತಾಯ್ತು. ಹ್ಞೂ ಅಮ್ಮಣಿ ನಡಿಯಮ್ಮ.
ಮಣಿ, ಸರೋಜಮ್ಮ ಬರನೇನಮ್ಮ, ಇನ್ನೇನು ಒತ್ತಾಯ್ತು. ಹಾ, ಮನೆ ಕಡೆ ಜೋಪಾನ. ಹ್ಞೂ, ನಿಮ್ಮ ಮಾವ ಮತ್ತೆ ಊಟ ಮಾಡ್ದಲೆ ಅಲ್ಲಿ ಇಲ್ಲಿ ಮತ್ತೆ ಬರೀ ಟೀ ಕಾಫಿ ಕುಡ್ಕೊಂಡು ಕೆಲಸ ಮಾಡ್ಕೊಂಡು ಸುಮ್ಕಾಗ್ಬಿಡುತ್ತೆ. ಹ್ಞೂ, ಒಂದ್ರೇಟು ಹೇಳ್ಬಿಟ್ಟು ಟೈಮ್ ಟೈಮ್ ಸರಿಯಾಗಿ ತಿಂಡಿ ಊಟ ಮಾಡಿಸ್ತಿರು, ಸರಿನಾ? ಸರಿ ಕಣತೆ, ಆಯ್ತು. ಹ್ಞೂ, ನೀವು ಹೋಗ್ ಬರ್ರಿ, ನೀವೇನ್ ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ ಎಲ್ಲ, ನಾನು ನೋಡ್ಕೊಂತೀನಿ, ನಮ್ಗೆ ಹೋಗ್ರಿ. ಹ್ಞೂ, ಅಪರೂಪಕ್ಕೆ ಹೋಗ್ತಿದ್ದೀರಾ, ಒಂದ್ ಎರಡು ದಿವಸ ಉಳ್ಕೊಂಡೆ ಬರ್ರಿ ಆರಾಮಾಗಿ, ಹೆಂಗ?
ಹ್ಞೂ ಸರಿ ಕಣಮ್ಮ, ಆಯ್ತು. ಹ್ಞೂ ಆ ಹುಡುಗ ಬೇರೆ ಎದ್ದಡ್ಕಲ್ದೇನೆ ಟ್ಯಾಕ್ಟ್ರಿ ತಗೊಂಡು ಹೋಗ್ತಿರ್ತಾನೆ, ಅವನಿಗೂ ಟೈಮ್ ಟೈಮ್ ಸರಿಯಾಗಿ ತಿಂಡಿ ಊಟ ಎಲ್ಲ ಮಾಡಿದ್ವಿ, ಬೇಗ ಬೇಗ ಹಾಕು. ಹಾ ಹಂಗೆ ಸ್ವಲ್ಪ ಮನೆ ಕಡೆ ಎಲ್ಲ ಜೋಪಾನ ಮತ್ತೆ. ಹಾ ಹಸುಗಳೆಲ್ಲ ನೋಡ್ಕೊಳದವೆಲ್ಲ. ನಿಮ್ಮ ಮಾಮ ಅಲ್ಲಿ ಇಲ್ಲಿ ಹೋಗ್ತಿರುತ್ತೆ, ತಿಪ್ಟೂರ್ ಗಿಪ್ಟೂರಿಗೆ ಹೋದ್ರೆ ಒಂದಿಟ್ಟು ತೋಟದ ಕಡೆ ಎಲ್ಲ ಹೋಗಿ ಒಂದ್ ಸ್ವಲ್ಪ ಅಡ್ಡಾಡ್ಕೊಂಡ್ ಬರ್ತೀರ ಅವಾಗ ಅವಾಗ. ಹೆಂಗ ಇನ್ನೇನ್ ಬಂದ್ಬಿಡ್ತೀನಿ ನಾನು. ನಾನು ಏನ್ ಜಾಸ್ತಿ ದಿವಸ ಏನ್ ಇರಕ್ ಹೋಗಲ್ಲ, ಆದ್ರೆ ನಾನು ಬರೋವರೆಗೂ ಒಂದ್ರಿಟ್ಟು ಒಂದ್ ಸ್ವಲ್ಪ ಮನೆ ಕಡೆ ಜವಾಬ್ದಾರಿಯಿಂದ ಇರಮ್ಮ. ಸರಿ ಕಣತೆ, ಆಯ್ತು. ನೀವು ಇದ್ರ ಬಗ್ಗೆ ಎಲ್ಲ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನಾನು ನೋಡ್ಕೊಳ್ತೀನಿ. ಮನೆ ಕಡೆ ಏನ್ ಗಮನ ಹರ್ಸಕ್ ಹೋಗ್ಬೇಡ್ರಿ. ನೀವು ಒಟ್ನಲ್ಲಿ ಹೋಗ್ಬೇಕಾದ್ರೆ ಜೋಪಾನವಾಗಿ ಜೋಪಾನ ಬರ್ಬೇಕು. ನಿಮಗ್ ಕಾಲಾಗಲ್ಲ ಏನಿಲ್ಲ. ಟ್ರೈನು ಹತ್ಬೇಕಾದ್ರೆ, ಬಸ್ ಹತ್ಬೇಕಾದ್ರೆ, ಇಳಿಬೇಕಾದ್ರೆ ಒಂದ್ ಸ್ವಲ್ಪ ನಿಮ್ಮ ಕಾಲಾಗಲ್ಲ ಬೇರೆ ನೋವು ಬರ್ತಿರುತ್ತೆ. ಜೋಪಾನಾಗತ್ತಿ ಜೋಪಾನಾಗಿ ಇಳಿಬೇಕು. ಹಾ ಹಂಗೆ ಮಾತ್ರೆ ಔಷಧಿ ಎಲ್ಲ ತಗೊಂಡಿದ್ದೀರ ತಾನೆ? ಟೈಮ್ ಟೈಮ್ ಸರಿಯಾಗಿ ಕರೆಕ್ಟಾಗಿ ಮಾತ್ರೆ ಎಲ್ಲ ನುಂಗ್ರಿ, ಔಷಧಿ ಎಲ್ಲ ಹಚ್ಕೊಳ್ರಿ. ನಿಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಮತ್ತೆ. ಅತ್ತೆ ಮತ್ತೆ ಹಂಗೆ ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ ಅಲ್ಲಿ ಪಾಪ ಹುಡುಗಿ ಮುಂದೆ, ನಮ್ ರಮೇಶಪ್ಪನ ಮುಂದೆ ನಾನು ಹೋಗ್ಬೇಕು ಊರಿಗೆ ಊರಿಗೆ ಅಂತ ಹಠ ಮಾಡ್ಬೇಡ್ರಿ. ಹ್ಞೂ ಒಂದೆರಡು ದಿವಸ ಇದ್ದೇ ಬರ್ರಿ, ಆತರ ಮಾಡಕ್ ಹೋಗ್ಬೇಡ್ರಿ. ಇಲ್ಲಾಂದ್ರೆ ಪಾಪ ಬೇಜಾರ್ ಮಾಡ್ಕೊಂತಾರೆ. ನಾವೇನ ನಮ್ಮ ಅಮ್ಮಂಗ್ ಪ್ರೀತಿಯಿಂದ ಕರೆದ್ರೆ, ನಮ್ಮ ಅತ್ತೆಗ್ ಪ್ರೀತಿಯಿಂದ ಕರೆದ್ರೆ ಅಲ್ಲೇ ಹೋಗ್ತೀನಂತ ಕುಂತಾರಲ್ಲ ಅಂತ ಬೇಜಾರ್ ಮಾಡ್ಕೊಂತಾರೆ. ಹಾ ಒಂದೆರಡು ದಿವಸ ಇದ್ದು ಉಳ್ಕೊಂಡೆ ಬರ್ರಿ. ನಾನು ಈ ಕಡೆ ಎಲ್ಲ ಮಾಮ ಪಾಪಂಗೆ ಎಲ್ಲಾರ್ಗು ಚೆನ್ನಾಗಿ ನೋಡ್ಕೊಂತೀನಿ. ನೀವ್ ಇದ್ರ ಕಡೆ ಗಮನ ಬಿಟ್ಟು ಮನೆ ಕಡೆ ಆರಾಮಾಗಿ ಉಳ್ಕೊಂಡ್ ಬನ್ನಿ. ಹ್ಮ್ ಸರಿ ಕಣ, ಆಯ್ತು ಹೇಳಮ್ಮ. ಪಾಪಣ್ಣ, ಲೇ ಯಾಕಪ್ಪ ಹಿಂಗ್ ಕೂತಿದ್ಯಾ? ಹ್ಮ್ ನಾನು ಹೋಗ್ ಬರೋಣ ಹಂಗಾರೆ ಚಿಕ್ಕಪ್ಪನ ಮನೆಗೆ. ಹ್ಞೂ ಸರಿ ಕಣಜ್ಜಿ, ಆಯ್ತು ಹೋಗ್ ಬಾ. ಹ್ಞೂ ಅಜಯ್, ಜಾಸ್ತಿ ದಿವಸ ಅಲ್ಲಿ ಉಳ್ಕೊಳಕ್ ಹೋಗ್ಬಾರ್ದು ಮತ್ತೆ. ಹ್ಞೂ ಎರಡು ದಿವಸದಲ್ಲಿ ಬಂದ್ಬಿಡ್ಬೇಕು ಮತ್ತೆ, ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಹ್ಮ್ ಏನಾದ್ರೂ ನೀನು ಜಾಸ್ತಿ ದಿವಸ ಉಳ್ಕೊಂಡೇನಾದ್ರು ಬಂದೆ ಅಂದ್ರೆ ಇನ್ನೊಂದ್ ದಿವಸ ಎಲ್ಲೂ ಕಳ್ಸಲ್ಲ ಮತ್ತೆ, ಇವಾಗ್ಲೇ ಹೇಳ್ತಿದ್ದೀನಿ. ಹ್ಞೂ ಸರಿ ಕಣಪ್ಪ, ಆಯ್ತು. ಹ್ಞೂ ನೀನ್ ಹೇಳಿದ್ಯಾ ಅಂದ್ಮೇಲೆ ನಾನು ಜಾಸ್ತಿ ದಿವಸ ಉಳ್ಕೊಳಕ್ ಹೋಗಲ್ಲ. ಅಲ್ ಕಣ ಮಗ, ನಿನಗ್ ಬಿಟ್ಟು ನಾನು ಜಾಸ್ತಿ ದಿವಸ ಎಲ್ಲಿ ಉಳ್ಕೊಳ್ತೀನಿ ಹೇಳು? ಹ್ಞೂ ಹ್ಞೂ ನಾನು ಬಂಗಾರಿಗೆ ಬಿಟ್ಟು ಬರ್ತೀನಿ ಕಣಿ ಹೇಳು. ಹ್ಞೂ
ಆಯ್ತು, ಇವಾಗ ಟ್ರೈನಿಗೆ ಒತ್ತಾಗ್ಬಿಡುತ್ತೆ ಕಣೆ. ಹ್ಞೂ ನಡ್ರಿ, ಬೇಗ ಒತ್ತಾಗ್ಬಿಡುತ್ತೆ ಮತ್ತೆ.
ಕಣತೆ, ಟ್ರೈನ್ ಹೋಗ್ಬಿಡುತ್ತೆ ಅಲ್ಲ, ಒತ್ತಾಯ್ತಾ ಬಂತು. ಹೋಗ್ ಬನ್ನಿ, ಒಳ್ಳೇದಾಗ್ಲಿ.